ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ
ಸರ್, ಇದು ಜೀತೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ ಸರ.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಮಾಡಲ ಇಪ್ಪತ್ತ್ಮೂರು ಸರ್ ಅದು.
ಇಪ್ಪತ್ತ್ಮೂರಾ?
ಹಾಂ ಸರ್.
ಓನರ್ ಅಣ್ಣ?
ಓನರ್ ಫಸ್ಟ್ ಓನರ್ ಸರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಫ್ರೆಶ್ ಐತೆ ಸರ್. ಇನ್ಸೂರೆನ್ಸ್ ಇನ್ನೊಂದು ತಿಂಗ್ಳ ಮ್ಯಾಗ ಒಂಬತ್ತು ದಿವಸ ಐತೆ ಸರ್.
ಜೀತದಲ್ಲಿ ಜೀತಲ್ಲಿ ಯಾವುದು ಗಾಡಿ?
ಹಾಂ ಸರ್.
ಜೀತದಲ್ಲಿ ಯಾವುದು ಸ್ಟ್ರಾಂಗ ಪ್ಲಸ್ ಇದು?
ಸ್ಟ್ರಾಂಗ್ ಸರ್, ಇದು Jeeto strong sir, B S six sir.
Jeeto strong. Running ಎಷ್ಟಾಗಿದೆ ಗಾಡಿ?
ಸರ್, ಇದು ಹದಿನಾಲ್ಕು ಸಾವಿರದ ಆರುನೂರ ಚಿಲ್ಲರೆ ಆಗೈತೆ ಸರ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಸರ್, ಲೋನ್ ಐತೆ ಸರ.
ಲೋನ್ ಇದೆಯಾ?
ಹಾಂ ಸರ್.
ಇದು ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ ಸರ, ಇಲ್ಲ ಸರ್, ಕಂಟಿನ್ಯೂ ಕೊಡ್ತೀವಿ ಸರ್ ಕಂತು.
ಕಡಿಮೆ ಕೊಡ್ತೀರಾ? ಇ ಎಮ್ I ಎಷ್ಟು ಬರ್ತೈತೆ ನಿಮಗೆ?
ಹಾಂ ಸರ್, ತಿಂಗ್ಳು ಹನ್ನೆರಡು ಸಾವಿರದ ಮುನ್ನೂರ ಎಂಬತ್ತೆರಡು ಐತೆ ಸರ್.
ಹನ್ನೆರಡು ಸಾವಿರದ
ಮುನ್ನೂರ ಎಂಬತ್ತೆರಡು ಸರ್.
ಇನ್ನೂ ಎಷ್ಟು ಕಂತಿದೆ ಅದು?
ಸರ್, ಇನ್ನೂ ಇವು ನಲ್ವತ್ತ್ಮೂರು ಕಂತು ಅದಾವೆ ಸರ್ ಇನ್ನೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಇವು ಇಪ್ಪತ್ತಾರು ಇಪ್ಪತ್ತೇಳು ಕೊಡುತ್ತೆ ಸರ್.
ಇಪ್ಪತ್ತಾರು ಇಪ್ಪತ್ತೇಳು.
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಟಯರ್ ಸರ ಒಂದು ಎಪ್ಪತ್ತು ಪರ್ಸೆಂಟ್ ಅದಾವೆ ಸರ್.
ಹ್ಞೂ.
ಹಾಂ.
ಎಲ್ಲೈತೆ ಲೊಕೇಶನ್?
ಹಾಂ ಸರ.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಬಾಗಲಕೋಟೆ ಜಿಲ್ಲೆ ರೀ, ಬದಾಮಿ ತಾಲೂಕು, ಕಗಲೊಮ್ಮೆ ಸರ್ ಹಳ್ಳಿ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ನಾವು ಒಂದು ಎಪ್ಪತ್ತೈದು ಸರ್.
ಒಂದು ಎಪ್ಪತ್ತು ಕೇಳ್ತಾ ಇದ್ದೀರಾ?
ಹ್ಞೂ ಸರ್.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಹೆಚ್ಚು ಕಮ್ಮಿ ಆಗ್ತದೆ.
ಹಾಂ ಸರ್.
ಫೈನಲ್ ಎಷ್ಟು ಕೇಳ್ತೀರಾ ಇದು?
ಸರ್, ಫೈನಲ್ ಅಂದ್ರೆ ಸರ್ ಒಂದು ಐವತ್ತು ಬಂದರೆ ಬಿಡ್ತೀವಿ ಸರ್ ಫೈನಲ್ ಸರ್.
ಅಯ್ಯೋ, ಒಂದು ಐವತ್ತು?
ಹಾಂ ಸರ್.
ಒಂದು ಐವತ್ತು ಕೊಟ್ಟರೆ ಲೋನ್ ಕಡಿಮೆ ಮಾಡಿ ಕೊಡ್ತೀರಾ?
ಹಾಂ ಸರ್.
ಓಕೆ.
ಅಂದ್ರೆ ನಮ್ಗೆ ಹನ್ನೊಂದು ಕಂತು ಕಟ್ಟೀನಿ ಸರ್ ನಾನು. ಅದ್ರಾಗ ನಮ್ದು ಒಂದು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡೀವಿ ಸರ್ ನಾವು.
ಹ್ಞೂ ಹ್ಞೂ
ಹಾಂ, ಮೂವತ್ತು ಸಾವಿರ ಉಡ್ಡ ಅದೇನು ಬ್ಯಾಡ ಸರ್ ನಮಗೆ ನಮಗೆ ಅದು ಕಂತು ಕಂಡು ನಮ್ಗೆ ಐದು ಕಂತು ಕೊಟ್ಟರೆ ಸಾಕು ಸರ್. ಆರು ಕಂತು ಬಿಡ್ತೀವಿ ರೀ. ಅದು ಮೂವತ್ತು ಸಾವಿರ ಉಡ್ಡ ಕಟ್ಟಿದ್ದು ಗಾಡಿದು ಏನೋ ಕೆಲಸ ಮಾಡಿ ಅದು ಬೇಡ ನಮಗೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಟ್ಟಿರೋ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ ಹಾಂ ಸರ್. ಹ್ಞೂ ಸರ್. ಹಾಂ, okay sir, okay.
Thank you.
ಹಾಂ, ಓಕೆ ಸರ್.
ನಿನ್ನ ಮೈಸೂರಿಂದ ತಂದು ಟಾಕಿ ತಂದು ಕೊಟ್ಲಲ್ಲ ನೀರು ಬಿಟ್ಟಾಗ.